ಎರಡು ಥರ ಇದೆ ತಮ್ಮ. ಒಂದು ರಾಗ ಸಂಯೋಜನೆ, ಇನ್ನೊಂದು ಸಾಹಿತ್ಯ ಬರೆದ ಮೇಲೆ ಸಾಹಿತ್ಯಕ್ಕೆ ರಾಗ ಹಾಕೋದು, ಈ ಥರ ಇರುತ್ತೆ. ಮೋಸ್ಟ್ಲಿ ಇದ್ದಿದ್ದ ರಾಗ ಸಂಯೋಜನೆ ಮಾಡೋದು. ಸೊ ಆವಾಗ ಆ ಥರದಲ್ಲಿ ರಾಗ ಸಂಯೋಜನೆ ಆದಮೇಲೆ ಇವರುಗಳು ಮ್ಯೂಸಿಕ್ ಡೈರೆಕ್ಟರ್ಗಳು ಏನು ಮಾಡೋರು ಅಂತ ಹೇಳಿದ್ರೆ, ಹಾಡುಗಳಿಗೆ ಬೇಕಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು, ಫಾಲೋ ಅಪ್ ಮ್ಯೂಸಿಕ್ಕು, ಇವೆಲ್ಲ ಏನು ಬೇಕೋ ಅವೆಲ್ಲ ನಾವು ಅವ್ರ ಮನೇಲಿ ಪ್ರಿಪೇರ್ ಮಾಡ್ಕೊಂಡು ಬಂದು ಎಲ್ಲ ವಾದ್ಯಗೋಷ್ಠಿ ಇದೆಯಲ್ಲ, ಫುಲ್ ವಾದ್ಯಗೋಷ್ಠಿ ಆಫೀಸಿಗೆ ಬರೋದು.
ಅಷ್ಟು ಜನ
ಅಷ್ಟು ಜನ, ಎಷ್ಟು ಜನ ಇಟ್ಕೋತಿದ್ವೋ ಅಷ್ಟು ಜನ, ಒಂದು 20 ಜನ ಆರ್ಕೆಸ್ಟ್ರಾ ಅಂದ್ಕೊಳ್ಳಿ, ಆ 20 ಜನನೂ ಬರೋರು. ಬಂದು ಅವ್ರುಗಳೆಲ್ಲ ನೊಟೇಷನ್ ಬರ್ಕೊಂಡು, ಈ ರಾಗ ಸಂಯೋಜನೆ ಏನು ಮಾಡಿರ್ತಾರೋ ಆ ನೊಟೇಷನೆಲ್ಲ ಬರ್ಕೊಂಡು ಅವರೆಲ್ಲ ಅಲ್ಲಿ ಬಾರಿಸೋರು. ಆಫೀಸಲ್ಲಿ ಒಂದು ದೊಡ್ಡ ಒಂದು ಇದು ವಿಜೃಂಭಣೆ ಇರೋದು. ಅವ್ರಿಗೆಲ್ಲ ನಾವು ಕಾಪಿ ಇಟ್ಕೊಂಡು ಕಾಪಿ ಗ್ಲಾಸೆಲ್ಲ ತಂದುಕೊಟ್ಟು, ಕಾಪಿ ಕಾಪಿ ಕೊಟ್ಟು ಆಮೇಲೆ ಗ್ಲಾಸೆಲ್ಲ ತೊಳೆದು ಎಂಜಲು ಇವೆಲ್ಲ ಮಾಡಿ ಬಂದಿರೋದು.
ಅಂದರೆ ನೀವು BSc graduate ಆಗಿ
ಓ ಎಸ್. ಆಮೇಲೆ ಕೊನೆಗೆ ಇದು ವಾದ್ಯಗೋಷ್ಠಿ ಬಂದು ಹೋಗೋರು. ನಂತರ ಹಾಡೋರು ಇದ್ದಾರೆ ನೋಡಿ, ಅವ್ರುಗಳೆಲ್ಲ ಆಫೀಸಿಗೆ ಬರೋರು ಸಮ. ಎಲ್ಲಾರೀಶ್ವರಿ ಬಂದ್ಯಾರೆ, ಜಾನಕಿಯವರು ಬಂದ್ಯಾರೆ, ಆಮೇಲೆ PB Srinivas ಬಂದ್ಯಾರೆ ಅವತ್ತೊಂದು ದಿವಸಕ್ಕೆ. ಅವ್ರುಗಳೆಲ್ಲ ಬಂದು ಅಲ್ಲಿ ಸಂಗೀತ ನಿರ್ದೇಶಕರಿಂದ ಹಾಡುಗಳನ್ನ ಕಲ್ತ್ಕೊಂಡು ಅಲ್ಲೇ ಅವ್ರಿಗೆ ಒಪ್ಪಿಸಿ ಆಮೇಲೆ ಬರೋರು ಯಾರು ರೆಕಾರ್ಡಿಂಗ್ ಥಿಯೇಟ್ರಿಗೆ. ಸೊ ಇಷ್ಟು ಅಲ್ಲಿ ನಡೀತಾ ಇತ್ತು. ಹೇಳಿದೆ, ಎಲ್ಲಾರೀಶ್ವರಿ ಕೂಡ ಬಂದು ಬರ್ತಿದ್ದರು ಅವರು. ಸೊ ಆ ಪೀರಿಯಡ್ಡಲ್ಲಿ ರತ್ನಮಂಜರಿಲಿ ಒಂದು 5 6 ಹಾಡಿದೆ. ಆ ಎಲ್ಲ ಹಾಡುಗಳು ಅವತ್ತಿನ ದಿವಸ ಹಿಟ್ಟಾದ್ವಲ್ಲ, ಇವತ್ತೂ ಇದೆ ಅದು. ಅದು ಏನು ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ರಿಯಾಲಿಟಿ ಶೋ ಅಲ್ಲಿ ಇಲ್ಲಿ ಎಲ್ಲ ಹಾಡು ಬರ್ತಾ ಇರುತ್ತೆ. ಯಾವುದು ಅಂತ ಹೇಳಿದ್ರೆ, ಗಿಲಿಗಿಲಿ ಗಿಲ್ಲ ಕೊಣಿಯ ಹಾರಗಿಂದಿದ್ದೋ ಅಂತ ಈ ಹಾಡು ಅವತ್ತು ಬಂದಿದ್ದು ಇವತ್ತಿನವರೆಗೂ ಇದೆ.
ರಾಜನಾಗೇಂದ್ರ.
ರಾಜನ್ ನಾಗೇಂದ್ರ ಅಂದರೆ ಜನಗಳ ಮನಸ್ಸಲ್ಲಿ ಸಂಗೀತ ಹಿಡಿಸ್ತು ಅಂದರೆ ಅದು ನಿರಂತರ, ಅದಕ್ಕೆ ವಯಸ್ಸು ಇಲ್ಲ, ಇದೇ ಇಲ್ಲ, ಸಾವೇ ಇಲ್ಲ ಅದಕ್ಕೆಲ್ಲ ಸಂಗೀತಕ್ಕೆ. ಸೊ ಈ ಥರ ನಾನು ಮೊದಲು ನೋಡಿದ್ದು ನಾನು. ಅದ ನಂತರ ಈ ಪಿಕ್ಚರ್ ಚೆನ್ನಾಗಿ ಬಂತು, ಎಲ್ಲ ಆಯಿತು. ನಮಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಒಂದು ಸ್ವಲ್ಪ ಕಾಸು ಬಂತು. ಅದಾದಮೇಲೆ ಇನ್ನೊಂದು ಚಿತ್ರ ಅವರೇ ಮಾಡಿದ್ರು.
ಅಲ್ಲ, ರತ್ನಮಂಜರಿ ನಿಮ್ಮ ಮೊದಲನೇ ಸಿನಿಮಾ ರತ್ನಮಂಜರಿ. ಸೊ ಅದ್ರದ್ದು ಬೇರೆ ಏನಾದರೂ ಅನುಭವ?
ಏನಂತ ಹೇಳಿದ್ರೆ, ನಾನು ಅದರಲ್ಲಿ ಡೈರೆಕ್ಷನ್ಗೆ ಬಂದಿರಲಿಲ್ಲ. ನಾನು ಹೇಳಿದ್ನಲ್ಲ, ಪ್ರೊಡಕ್ಷನ್ ನೋಡ್ಕೊಳ್ಳೋದು.
ಪ್ರೊಡಕ್ಷನ್ ಅಸಿಸ್ಟೆಂಟ್ ನೀವು.
ಪ್ರೊಡಕ್ಷನ್ ನಮ್ಮ ಚಿಕ್ಕಪ್ಪ ಅವ್ರು ನನಗೆ ಯಾವತ್ತೂ ಅಸಿಸ್ಟೆಂಟ್ ಅಂತ ಕರೀತಿರ್ಲಿಲ್ಲ. ಯಾಕೆಂದರೆ ಅಸಿಸ್ಟೆಂಟ್ ಅಂದರೆ ತುಂಬ ಕಮ್ಮಿ ಅಂತ ನಮ್ಮ ಚಿಕ್ಕಪ್ಪ.